ಎಸ್ ಕೆ ಬಿರಾದರ್ ಅಭಿನಂದನಾ ಗ್ರಂಥ ರಚಿಸಿ ಹೊರತರುವ ಪ್ರಯುಕ್ತ ಬಿರಾದರ್ ಹಿತೈಷಿಗಳು ಹಾಗೂ ಸಾಹಿತಿಗಳ ಜೊತೆ ಪ್ರವಾಸಿ ಮಂದಿರದಲ್ಲಿ ಖ್ಯಾತ ಸಾಹಿತಿಗಳಾದ ಶ್ರೀನಿವಾಸ್ ವಸಂತ್ ಕುಷ್ಟಗಿಯವರು ಸುದೀರ್ಘವಾಗಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ವಸಂತ್ ಕುಷ್ಟಗಿಯವರು ಎಸ್ ಕೆ ಬಿರಾದರ್ ಅವರ ನಡೆ ನುಡಿಯ ಜೊತೆಗೆ ಸಾಹಿತ್ಯಕ್ಕಾಗಿ ಹಗಲಿರುಳು ಸೇವೆಯಲ್ಲಿ ತೊಡಗಿದ್ದು ನನ್ನ ಗಮನಕ್ಕೆ ಬಂದಿರುವ ಕಾರಣದಿಂದ ನಾನು ಮತ್ತು ನೀವೆಲ್ಲ ಹಿತೈಷಿಗಳು ಹಾಗೂ ಇನ್ನುಳಿದ ಸಾಹಿತಿಗಳು ಗ್ರಂಥದ ರೂಪುರೇಷೆಗಳನ್ನು ಹಾಗೂ ಸ್ವರೂಪ ಹಾಗೂ ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಜಾನಪದ ಸಾಹಿತ್ಯವನ್ನ ಪರಿಚಯಿಸಿ ಸೇವೆ ಸಲ್ಲಿಸಿದ ಕುರಿತು ಅಧ್ಯಯನ ಮಾಡಿ ರಚನೆ ಮಾಡೋಣ ಎಂದು ಹೇಳಿದರು. ನಂತರ ಎಸ್ ಕೆ ಬಿರಾದರ್ ಒಬ್ಬ ವ್ಯಕ್ತಿ ಅಲ್ಲ, ಕನ್ನಡ ಸಾಹಿತ್ಯದ ಶಕ್ತಿ. ಏಕೆಂದರೆ ಮಹಾನ್ ಸಂತರಾದ ಪರಮ ಪೂಜ್ಯ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳನ್ನ ಜೇವರ್ಗಿ ಪಟ್ಟಣಕ್ಕೆ ಆಹ್ವಾನಿಸಲು ಪಣತೊಟ್ಟು ನಿಂತ ದಿಟ್ಟ ಸಾಹಿತ್ಯಕಾರನಾಗಿರುವುದರ ಜೊತೆಗೆ ಜೇವರ್ಗಿ ಹಾಗೂ ಜಿಲ್ಲಾ ಮಟ್ಟದ ಇತರೆ ಕನ್ನಡ ಸಮ್ಮೇಳನಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿ ಸೊನ್ನ ಶ್ರೀಗಳಿಂದ ಎರಡನೇ ಫ.ಗು. ಹಳಕಟ್ಟಿ ಎಂದು ಬಿರುದಾಂಕಿತ ಹೊಂದಿರುವ ವ್ಯಕ್ತಿಯಾಗಿರುವುದರಿಂದ ಅವರ ಆತ್ಮಚರಿತ್ರೆ ಸಾಹಿತ್ಯ ಲೋಕದ ಕುರಿತು ಎಸ್ ಕೆ ಬಿರಾದರ್ ಅವರ ಅಭಿನಂದನಾ ಗ್ರಂಥ ರಚನೆ ಮಾಡೋಣ ಎಂದು ಸುದೀರ್ಘವಾಗಿ ಚರ್ಚಿಸಿದರು. ಹಲವಾರು ಸಾಹಿತಿಗಳು ಮತ್ತು ಹಿತೈಷಿಗಳು ತಮ್ಮ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ನಲ್ಲಿ ಜಿ ನಾರಾಯಣರು ಅಧ್ಯಕ್ಷರಾಗಿದ್ದಾಗ ಮತ್ತು ಅಲ್ಲಿ DVG ಅವರು ಕೆಲಸ ಸೇವೆ ಸಲ್ಲಿಸುತ್ತಿರುವಾಗ ಒಂದು ಸುವರ್ಣ ಯುಗ ಅಂತ ಹೇಳಿ ಕರಿತಿದ್ವಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳೆಲ್ಲ ಸುವರ್ಣ ಯುಗ. ಅಲ್ಲಿ ಅವರು ಏನು ಹೇಳಿದ್ರು, ಎಂತಹ ದೊಡ್ಡ ವ್ಯಕ್ತಿನೇ ಇರಲಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ, ಅವರೆಲ್ಲ ಇವರು ಹೇಳಿದ ಕೆಲಸಗಳು ಒಪ್ಕೊಂಡು ಬಿಡ್ತಿದ್ರು. ಅದು ನಿಸ್ಪೃಹವಾಗಿ ಪಾರದರ್ಶಕವಾಗಿ ಅವರು ಮಾಡ್ತಿದ್ರು ಅಂತ ಹೇಳಿ ಅವ್ರಿಗೆ ಬಹಳ ವಿಶ್ವಾಸ. ಹಿಂಗಾಗಿ ಆ ಜಿ ನಾರಾಯಣರ ಕಾಲ, DVG ಅವ್ರ ಕಾಲವನ್ನು ಸುವರ್ಣ ಕಾಲ ಅಂತ ಹೇಳಿ ಕರಿತೀವಿ. ಅಂತಹ ಕಾಲ ಇಲ್ಲಿ ಜೇವರ್ಗಿಯಲ್ಲಿ ಈಗ ನಾವು ಎಸ್ ಕೆ ಬಿರಾದಾರ್ ಅವರು ಅಧ್ಯಕ್ಷರಾದ ಮೇಲೆ ಅಂತಹದ್ದೇ ವಾತಾವರಣನ ಇಲ್ಲಿ ಅವರು ನಿರ್ಮಿಸಿಕೊಟ್ಟು ನಾವು ಅದನ್ನೆಲ್ಲ ನೋಡುವ ಭಾಗ್ಯ ನಮಗಾಗಿದೆ. ಅವರು ಸಿದ್ದೇಶ್ವರ ಸ್ವಾಮಿಗಳಂತಹ ಮಹಾನ್ ಯತಿಗಳನ್ನ ಇಲ್ಲಿ ಜೇವರ್ಗಿ ಕರೆಸಿಕೊಂಡು ಬಹಳ ದೊಡ್ಡ ಅದ್ಧೂರಿಯಾದ ಕಾರ್ಯಕ್ರಮ ಮಾಡಿದರು. ಅದೇ ತರ ಬೇಂದ್ರೆಯವರ ಕಾರ್ಯಕ್ರಮ ಮತ್ತು ಅನೇಕ ಶರಣರನ್ನು ಕುರಿತ ಕಾರ್ಯಕ್ರಮಗಳು, ಸಾಹಿತ್ಯ ಸಮ್ಮೇಳನಗಳನ್ನ ಮತ್ತು ನಗೆ ಹಬ್ಬಗಳನ್ನ, ಅನೇಕ ಅತಿರಥ ಮಹಾರಥ, ನಮ್ಮ ಸಂಸ್ಕೃತಿಯ ಅತಿರಥ ಮಹಾರಥರನ್ನೆಲ್ಲ ಜೇವರ್ಗಿ ಕರ್ಸ್ಕೊಂಡು ಬಂದು ಅದ್ಧೂರಿಯಾದ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ಇಂತಹ ನಿಸ್ಪೃಹ ವ್ಯಕ್ತಿ ಎಸ್ ಕೆ ಬಿರಾದಾರ್ ಅವರು ಮಾಡಿರುವಂತಹ ಕೆಲಸಗಳು ಸಾವಿರಾರು. ಅವು ಸಾವಿರದ ಸಾವಿರ ಸಾವಿರ ಸಾವು ಇರದಂತಹ ಕಾರ್ಯಕ್ರಮಗಳು. ಅಂತಹ ಕಾರ್ಯಕ್ರಮಗಳೆಲ್ಲ ದಾಖಲೆಯಾಗಿ ಮುಂದಿನ ಪೀಳಿಗೆಗೆ ಅವು ಪರಿಚಯ ಆಗಬೇಕು. ಅಂದಾಗ ನಮ್ಮ ಸಂಸ್ಕೃತಿಯ ಮತ್ತು ನಮ್ಮ ಊರಿನ ಅಭಿಮಾನ ಉಳಿದುಕೊಂಡು ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಉಳಿಸ್ಕೊಂಡು ಬರಬೇಕಾದ್ರೆ ಅವರನ್ನು ನಾವು ಯೋಗ್ಯ ರೀತಿಯಲ್ಲಿ ಸನ್ಮಾನಿಸಬೇಕು. ಸನ್ಮಾನಿಸಬೇಕಾದ್ರೆ ಅವರದ್ದು ವ್ಯಕ್ತಿ ಚಿತ್ರ ಮತ್ತು ಅವರು ಮಾಡಿರುವಂತಹ ಕೆಲಸಗಳು ಎಲ್ಲ ದಾಖಲೆ ಪೂರ್ಣವಾಗಿ ಮುಂದಿನ ಜನಾಂಗಕ್ಕೆ ಉಳಿದುಕೊಂಡು ಬರಬೇಕು. ಅದಕ್ಕಾಗಿ ನಾವೆಲ್ಲ ಅವರ ಅಭಿಮಾನಿಗಳು ಸೇರಿ ಅವರನ್ನು ಅಭಿನಂದಿಸುವ ಒಂದು ಕಾರ್ಯಕ್ರಮವನ್ನು ನಿಶ್ಚಯಿಸಿದ್ದೇವೆ. ಅಂತಹ ಸಂದರ್ಭದಲ್ಲಿ ಆ ಅಭಿನಂದನಾ ಗ್ರಂಥವನ್ನು ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನು ಕರೆಸಿ ಅದನ್ನು ಬಿಡುಗಡೆಗೊಳಿಸಿ ಲೋಕಾರ್ಪಣೆ ಮಾಡಬೇಕಂತ ಹೇಳಿ ನಾವೆಲ್ಲ ಅವರ ಅಭಿಮಾನಿಗಳು ಇವತ್ತಿನ ಶುಭ ದಿನದಲ್ಲಿ ನಿಶ್ಚಯಿಸಿದ್ದೇವೆ ಅಂತ ಹೇಳಿಕೆ ಬಹಳ ಸಂತೋಷ ಅನ್ನಿಸ್ತದೆ.
ಕ್ಲಿಯರ್ ಬತ್ತು.
ಅಂದ್ರೆ ಇವ್ರು ಏನೇನು ಮಾಡ್ಯಾರ ಎಲ್ಲ ನಾವು ಹೊರಗೆ ಹಾಕ್ಬೇಕಾದ್ರೆ ಅವ್ರಿಗೆ ನಾವು ಗೌರವಪೂರ್ವಕವಾಗಿ ಒಂದು ಅವರು ಆತ್ಮಚರಿತ್ರೆ ಮತ್ತು ಅವರ ಅಭಿಮಾನಿಗಳು ಮತ್ತು ಸಾಹಿತ್ಯ, ಸಂಸ್ಕೃತಿ ಮತ್ತು ಇಲ್ಲಿಯ ಸಮಸ್ಯೆಗಳೇನು, ಈ ಸಮಸ್ಯೆಗಳು ಈ ಎಲ್ಲವನ್ನು ಆ ಪುಸ್ತಕದಲ್ಲಿ ಅಡಕ ಮಾಡಿಕೊಂಡು ಒಂದು ಅಭಿನಂದನಾ ಗ್ರಂಥ ಮಾಡಬೇಕು ಅಂತ ಹೇಳಿ ನಂದು ವಿಚಾರ. ಈ ವಿಚಾರನ ಬಹಳ ದಿನದಿಂದ ನನ್ನ ತಲೆಯೊಳಗೆ ಕೊರಿತಾನೆ ಇದೆ. ಅದು ಯಾವಾಗ ಹೊರಗೆ ಹಾಕ್ಬೇಕು, ಯಾವಾಗ ಹೊರಗೆ ಹಾಕ್ಬೇಕು ಅನ್ನೋದು. ಇವತ್ತು ಅದು ಒಳ್ಳೆಯ ಸಮಯ ಬಂದದ ಇವತ್ತು.
ಈ ನಾವೆಲ್ಲರೂ ಕೂಡಿ ಒಂದು ಸಭೆಯನ್ನು ಮಾಡಿದ ಉದ್ದೇಶ ಏನೆಂದರೆ, ನಾವು ಈ ಒಂದು ಕಳೆದ 20 ವರ್ಷಗಳಿಂದ ಇನ್ನೂ ಹೆಚ್ಚಿನ ಕಾಲದ ಒಂದು ಸಾಂಸ್ಕೃತಿಕ ನಾಯಕ ಅಂಥೇಳಿ ಈ ಒಂದು ಜೇವರ್ಗಿಯಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಆಧ್ಯಾತ್ಮಿಕ ಒಂದು ವಿಚಾರ ಸಂಕಿರಣಗಳು, ಒಟ್ಟಾರೆ ಹೇಳಬೇಕಾದರೆ ಒಂದು ಶರಣರ ತತ್ವ ಮತ್ತು ಬಸವ ತತ್ವ ಪ್ರಚಾರ ಮತ್ತು ಯಾವುದೇ ಒಂದು ಜಾತಿ, ವರ್ಗ, ವರ್ಣರಹಿತ ಒಂದು ಸಮಾಜವನ್ನು ನಿರ್ಮಾಣ ಮಾಡುವಂಥ ಒಂದು ಕೆಲಸವನ್ನು ಮಾಡುತ್ತಿರುವ ಎಸ್ ಕೆ ಬಿರಾದಾರ್ ಶಿಕ್ಷಕರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅವರು ನೂರಾರು ಐತಿಹಾಸಿಕ ಕಾರ್ಯಕ್ರಮಗಳನ್ನು ಜೇವರ್ಗಿ ಹಮ್ಮಿಕೊಂಡು ಇಡೀ ರಾಜ್ಯದ ಜನತೆಯೇ ನಮ್ಮ ಜೇವರ್ಗಿಯನ್ನು ನೋಡುವಂಥ ಕೆಲಸ ಮಾಡಿರುತ್ತಾರೆ. ಅವರ ಒಂದು ಕೆಲಸವನ್ನು ಮುಂದಿನ ಪೀಳಿಗೆಗೆ ಇನ್ನೂ ಈ ನಮ್ಮ ಷಣ್ಮುಖ ಶಿವಯೋಗಿಗಳು, ಚೆನ್ನೂರು ಜಲಾಲ್ ಸಾಬ, ಬಕ್ಕಪ್ಪ ಸಾಹೇಬರು, ಕಡಿಕೋಳ ಮಡಿವಾಳಪ್ಪ, ಇನ್ನೂ ತತ್ವ ಪದಕಾರರು, ಶರಣರು, ಸೂಫಿ ಸಂತರು ಈ ಜೇವರ್ಗಿಯಲ್ಲಿ ಆಗಿ ಹೋದವರ ಕುರಿತು ಹತ್ತು ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ. ಆ ಐತಿಹಾಸಿಕ ದಾಖಲೆಗಳನ್ನು ತೆಗೆದುಕೊಂಡು ಒಂದು ಅಭಿನಂದನಾ ಗ್ರಂಥವನ್ನು ಶ್ರೀ ಎಸ್ ಕೆ ಬಿರಾದಾರ್ ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ನಾವು ಎಲ್ಲರೂ ಕೂಡಿ ಮಾಡಬೇಕಂತ ಒಂದು ನಿಶ್ಚಯ ಮಾಡಿದ್ದು ನಮಗೆ ಭಾಳ ತುಂಬ ಹೆಮ್ಮೆಯ ವಿಷಯವಿದೆ. ನಾನು ಇವತ್ತು ಕೂಡ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷನಾಗಿ ಇವತ್ತು ಕಾರ್ಯನಿರ್ವಹಿಸ್ತೀನಂದರೆ ಅದಕ್ಕೆ ಅವರೇ ಅವರೊಂದು ಆಶೀರ್ವಾದ, ಅವರು ನನ್ನ ಗುರುಗಳು.
ನಮ್ಮಂಥ ಯುವ ಪ್ರತಿಭೆಗಳನ್ನು ಹುಟ್ಟು ಹಾಕಿರ್ತಕ್ಕಂಥ ಮತ್ತು ಅನೇಕ ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥ ಒಂದು ಕೀರ್ತಿ ಅವರಿಗೆ ಸಲ್ಲುತ್ತೆ. ಈಗ ಯಾರೋ ಒಬ್ರು ಕಾರ್ಯಕ್ರಮ ಮಾಡ್ತಾರಂತಂದ್ರ ಅದಕ್ಕೆ ಕಾಲು ಎಳೆಯೋರು ಬಹಳ ಮಂದಿ. ಯಾಕಂದ್ರೆ ಇದು ನಮ್ಮ ಉತ್ತರ ಕರ್ನಾಟಕ.
ನಾನು ಓಡಾಡ್ತಾ ಇದ್ದೀನಿ. ವಿಶೇಷವಾಗಿ ಅಂದರೆ ನಮ್ಮ ಎಸ್ ಕೆ ಬಿರಾದಾರ ಸರ್ ಅವರು ಒಂದು ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಜೇವರ್ಗಿ ತಾಲೂಕಿಗೆ ಕೊಟ್ಟಿದ್ದಾರೆ. ಹಲವಾರು ವ್ಯಕ್ತಿಗಳನ್ನು ಗುರುತಿಸಿ, ಹಲವಾರು ಕಾರ್ಯಕ್ರಮಗಳನ್ನು ಗುರುತಿಸಿ ಅವರು ಸನ್ಮಾನ ಕೂಡ ಮಾಡಿಸಿದ್ದಾರೆ. ಸೊ ಅದರ ಒಂದು ಉದ್ದೇಶ ಇಟ್ಟುಕೊಂಡು ಹಲವಾರು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಇವತ್ತು ನಮ್ಮ ವಸಂತ ಯಾರು ನಮ್ಮ ಶ್ರೀನಿವಾಸರನ್ನು ಕೂಡ ನಮಗೆ ಬಹಳ ಇಷ್ಟ ಆಗ್ಬಿಡ್ತಾರೆ. ಯಾಕಂತಂದ್ರೆ ಬಹಳ ಸರಳ ಜೀವಿಗಳು ಅವರು. ನಾವು ಎಲ್ಲೇ ಹೋದ್ರು ಕೂಡ ನಾವು ಆಕ್ಚುಲಿ ಹೇಳ್ಬೇಕಂತಂದ್ರೆ ಶ್ರೀನಿವಾಸ ಸರ್ ಅವರು ನಾವು ಯಾಕಡೆ ಹತ್ತಂಗಿಲ್ಲ. ನಾವು ಏನು ಹೇಳ್ಬೇಕಂತಂದ್ರೆ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ನಡೀತಾ ಇದ್ದೀವಿ. ಅವರ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರಲಿ. ಅದಕ್ಕೆ ಇವತ್ತು ಏನು ನಮ್ಮ ಎಸ್ ಕೆ ಬಿರಾದಾರ ಸರ್ ಒಂದು ಅಭಿನಂದನ ಗ್ರಂಥವನ್ನ ಮಾಡ್ಬೇಕಂತ ಏನು ಅನ್ಕೊಂಡಿದೀವಿ, ಅದಕ್ಕೆ ನಮ್ಮ ವಸಂತ ಯಾರು ನಮ್ಮ ಶ್ರೀನಿವಾಸ ವಸಂತ ಕುಷ್ಟಗಿ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಹಲವಾರು ನಮ್ಮ ಜೇವರ್ಗಿ ತಾಲೂಕಿನ ಒಂದು ವಿದ್ವಾಂಸರನ್ನು ತಗೊಂಡು ಅವರ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಇಟ್ಟುಕೊಂಡು ಅವರ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಇವತ್ತು ಅವರು ನಾನು ಆ ಒಂದು ನಮ್ಮ ತಾಲೂಕು ಸಾಹಿತ್ಯ ಅಧ್ಯಕ್ಷರ ಒಂದು ಪರ್ಮಿಷನ್ ತಗೊಂಡು, ಸರ್ ತಾವು ಹೇಳಿದ್ರೆ ನಾವು ಅದು ಸಾಹಿತ್ಯ ಪರಿಷತ್ ಒಂದು ಆ ಕಾರ್ಯಕ್ರಮದ ಒಂದು ಸಂಪಾದಕ ಮಂಡಳಿ ಅಧ್ಯಕ್ಷರಾಗಿ ನಾವು ಘೋಷಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಯಾಕಂತಂದ್ರೆ ಇವತ್ತು ನಾನು ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಅವರು ಹೇಳಿದ ಹಾಗೆ ನಮ್ಮ ಎಸ್ ಕೆ ಬಿರಾದಾರ ಅವರ ಅಭಿನಂದನಾ ಗ್ರಂಥದ ಒಂದು ಸಂಪಾದಕ ಮಂಡಳಿ ಅಧ್ಯಕ್ಷರಾಗಿ ನಾನು ವಸಂತ್ ಸರ್ ಅವರ ಘೋಷಣೆ ಮಾಡಲಿಕ್ಕೆ ನಾನು ತುಂಬಾ ಆಸೆ ಪಡ್ತೇನೆ. ಅದಕ್ಕಾಗಿ ಇವತ್ತೊಂದು ಅಭಿನಂದನಾ ಗ್ರಂಥ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಒಂದು ದೊಡ್ಡ ವ್ಯಕ್ತಿಯನ್ನು ಕರ್ಕೊಂಡ್ಬಂದು ಒಂದು ಅಭಿನಂದನಾ ಗ್ರಂಥವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ನಾವು ಈ ರಾಜ್ಯಕ್ಕೆ ನಮ್ಮ ಎಸ್ ಕೆ ಬಿರಾದಾರ ಒಂದು ವ್ಯಕ್ತಿತ್ವ ಎಂಥದ್ದು ಅಂತ ನಾವು ತೋರಿಸ್ಕೊಡ್ಬೇಕಾಗ್ತದೆ. ಯಾಕಂತಂದ್ರೆ ಅವ್ರು ಹೆಂಗಂತಂದ್ರೆ ಎಲ್ಲ ಸಂದಿಗೆ ಕರೀತಾರೆ ಎಸ್ ಕೆ ಬಿರಾದಾರ ಸರ್ ಅವರು. ಎಲ್ಲ ಸಂದಿಗೆ ಕರೆದು ಯಾರು ಏನಂದ್ರು ಕೂಡ ಎಲ್ಲ ಸಂದಿಗೆ ಕರೆದು ಕೂಡ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಅವರ ಒಂದು ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮಗಳು ಸುಮಾರು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ನಾನು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನಾನು ನನ್ಗೆ ಗೊತ್ತಿರೋ ಪ್ರಕಾರ ಹಲವಾರು ಕಾರ್ಯಕ್ರಮಗಳ ಯಶಸ್ವಿ ಕಾರ್ಯಕ್ರಮಗಳ ಸರ್ದಾರ್ ಅಂತಲೂ ಕೂಡ ನಾವು ಹೇಳ್ಬೇಕಾಗ್ತದೆ. ಸುಮಾರು ಕಾರ್ಯಕ್ರಮ ಮಾಡಿದ್ದಾರೆ. ಯಶಸ್ವಿ ಕಾರ್ಯಕ್ರಮಗಳ ಸರ್ದಾರ್ ಯಾರು ಅಂತಂದ್ರೆ ನಮ್ಗೆ ಎಸ್ ಕೆ ಬಿರಾದಾರ ಸರ್ ನೆನಪಾಗುವಂತ ಒಂದು ಸಂದರ್ಭ ನಮ್ಗೆ ಇವತ್ತು ಅನಿಸ್ತಾ ಇದೆ. ಸೊ ಅದಕ್ಕಾಗಿ ವಿಶೇಷವಾಗಿ ನಮ್ಮ ಕುಷ್ಟಗಿ ಸರ್ ನೇತೃತ್ವದಲ್ಲಿ ಒಂದು ಅಭಿನಂದನಾ ಗ್ರಂಥ ಒಂದು ಒಳ್ಳೆ ರೀತಿಯಿಂದ ಮೂಡಿ ಬರಲಿ ಅಂತ ನಾನು ಬಯಸ್ತೇನೆ. ನಮಸ್ಕಾರ ಸರ್, ಧನ್ಯವಾದ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಎಸ್ ಕೆ ಬಿರಾದಾರ ಸರ್ ಇವರಿಗೆ ಅಭಿನಂದನಾ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಸಂಪಾದಕರನ್ನಾಗಿ ಶ್ರೀನಿವಾಸ್ ಅಷ್ಟಗಿ ಸರ್ ಅವರನ್ನು ನೇಮಕ ಮಾಡಿದ ತಮ್ಮೆಲ್ಲರಿಗೂ ಸಂತೋಷ ಹೇಳಿ, ನಮಗೂ ತುಂಬ ಸಂತೋಷ ಆಗ್ತದೆ ಅಂತ ಹೇಳಿ ನಾನು ಮಾತನಾಡ್ತೀನಿ.
ಅವ್ರ ಮನಸ್ಸಿನಾಗ ದೇವ್ರು ಹೊಕ್ಕೊಂಡನಪ್ಪ ಅಂತ ಒಂದು ಕಾರ್ಯಕ್ರಮಕ್ಕೆ ಕೈ ಹಾಕ್ಯಾರ ಅವ್ರು ಅಂತಕ್ಕಂಥದ್ದು ಕೇಳಿ ಭಾಳ ತುಂಬ ಸಂತೋಷ ಆಯ್ತು. ನೀವು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇದೆಲ್ಲ ಒಟ್ಟು ಶರಣರ ಬಗ್ಗೆ ನಮ್ಮ ಸಂಸ್ಕೃತಿ ಉಳಿಬೇಕಾರ ಎಲ್ಲವನ್ನೂ ಕೂಡ ಅವ್ರು ಏನಪ್ಪ ಅಂದ್ರೆ ಸಾಕಷ್ಟು ಏನಪ್ಪ ಅನೇಕ ಕನ್ನಡ ಸಾಹಿತ್ಯ ನಾನು ಸುಮಾರು ಅವರಿಗೆ ನಮ್ಗೆ 25 ವರ್ಷದಿಂದ ಪರಿಚಯ.
ಅಲ್ಲಿಂದ ಅವ್ರು ಏನಪ್ಪ ಅಂದ್ರೆ ತಮ್ಮ ಏನದ ಅಂತಲ್ಲ ಗಂಧ ತೇದಲ್ರಿ, ಇದನ್ನ ತೇಯ್ತಾರಲ್ಲ ಗಂಧ ಅಂತಾರಲ್ಲ, ಆ ರೀತಿ ಏನಪ್ಪ ಅಂದ್ರೆ ತಾವು ಎಲ್ಲ ಇದನ್ನ ಉಳಿಸೋ ಸಲುವಾಗಿ ಸಂಸ್ಕೃತಿ ಏನಪ್ಪ ಅಂದ್ರೆ ಶರಣರ ಸಾಹಿತ್ಯವನ್ನ, ತತ್ವವನ್ನ, ತತ್ವ ಪದಕಾರ ಅವ್ರ ಹೆಸರು, ಅವ್ರ ದೊಡ್ಡ ದೊಡ್ಡ ಏನಪ್ಪ ಸಾಹಿತ್ಯಗಳ ಹೆಸರು ಉಳಿಸಾಕ ಶ್ರಮ ಪಟ್ಟದಂದ್ರ ಅದು ಒಂದು ಬಾಯಿಂದ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ಶ್ರಮ ಪಟ್ಟಾರ. ನಿಜವಾಗಿ ಅವ್ರು ಸಾಕಷ್ಟು ಏನಪ್ಪ ಅಂದ್ರೆ ಅವರು ನೊಂದುಕೊಂಡಾರ. ಅವ್ರಿಗೆ ಏನಪ್ಪ ಅತ್ಯದ್ಭುತವಾದಂಥ ಪ್ರಶಸ್ತಿ ನೀವೆಲ್ಲ ಹೇಳಿರಲ್ಲ ಅಂತ ಸಿಗಲೇಬೇಕಂತ ಅಂತ ಹೇಳಿ.
ಜೇವರ್ಗಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಕೆ ಬಿರಾದರ್ ಸರ್ ಅವರ ಒಂದು ಅಭಿನಂದನಾ ಗ್ರಂಥವನ್ನು ಜೇವರ್ಗಿ ತಾಲೂಕಿನ ಎಲ್ಲ ಲೇಖಕರ ಬಳಗದೊಂದಿಗೆ ಸಾಹಿತ್ಯಿಕ, ಸಾಂಸ್ಕೃತಿಕ ಎಲ್ಲ ಮನಸ್ಸುಗಳು ಕೂಡಿ ಅಭಿನಂದನಾ ಗ್ರಂಥವನ್ನು ನಾವು ಬಿಡುಗಡೆ ಮಾಡ್ತೀವಿ. ಅದಕ್ಕೆ ಜೇವರ್ಗಿ ತಾಲೂಕಿನ ಎಲ್ಲ ಹಿರಿಯರು, ಶರಣರು ಹಾಗೂ ಎಲ್ಲ ಆಗಿರ್ತಕ್ಕಂತಹ
ಶ್ರೀನಿವಾಸ
ಶ್ರೀನಿವಾಸ್ ವಸಂತ್ ಕುಷ್ಟಗಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಇದೆ. ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಆ ಒಂದು ಅಭಿನಂದನಾ ಗ್ರಂಥಕ್ಕೆ ಒಂದು ಲೇಖನಗಳನ್ನ ಹಾಗೂ ಒಳ್ಳೆಯ ಒಳ್ಳೆಯ ಒಂದು ಅವರ ಕಾರ್ಯಕ್ರಮಗಳನ್ನ ನಾವು ಆ ಒಂದು ಅಭಿನಂದನಾ ಗ್ರಂಥದಲ್ಲಿ ನಾವು ಉಲ್ಲೇಖಿಸ್ತಾ ಇದ್ದೀವಿ. ಅದಕ್ಕೆ ಅವರಿಗೆ ನಾವೆಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮವನ್ನು ಒಮ್ಮನಸ್ಸಿನಿಂದ ಮಾಡೋಣ ಅಂತ ಹೇಳಿ ನಾನೊಂದೆರಡು ಮಾತು.
ಕಂಟಿನ್ಯೂಸ್ ಆಗಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದೇ ಮಾದರಿಯಾಗಿ ಇಲ್ಲಿ ನಮ್ಮ ಜೇವರ್ಗಿ ತಾಲೂಕಲ್ಲಿ ಎಸ್ ಕೆ ಬಿರಾದಾರ್ ಸರ್ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಕ್ಷೇತ್ರಗಳನ್ನು ಖರ್ಚು ಮಾಡ್ತಾ ಇದ್ದಾರೆ. ಇವರು ಎಲ್ಲ ಕ್ಷೇತ್ರ ಇಂಥದ್ದು ಅಂತ ಇಲ್ಲ, ಪ್ರತಿಯೊಂದು ಸಕ್ಸಸ್ ಆಗುತ್ತೆ. ಎಲ್ಲ ಪ್ರೋಗ್ರಾಮ್ ಸಕ್ಸಸ್ ಆಗಿದೆ. ಸರ್ ಹೇಳ್ದಾಗೆ ಎಲ್ಲವನ್ನು ಸಕ್ಸಸ್ ಮಾಡ್ತಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಭಾಳ ಹೇಳಿದೆ ಅವ್ರಿಗೆ, ಸರ್ ಒಂದು ಚಾನಲ್ ಮಾಡೋಣ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಜೇವರ್ಗಿ ಟಿವಿಯಲ್ಲಿ ಅಡ್ವರ್ಟೈಸ್ ಮಾಡೋಣ, ಫೇಸ್ಬುಕ್ ವಾಟ್ಸಪ್ ಎಲ್ಲ ಎಂತಿಂಥ ದೊಡ್ಡ ಪರ ಒಟ್ಟೆ ಇವ್ರು ದಾಖಲಾತಿ ಕಡೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಸರ್ ಮಾಡೋಣ್ರಿ ಅಂತಾರೆ, ಮಾಡೋದಾಗಲ್ಲ. ಕೆಲವರು ಸಣ್ಣದೇ ಫಂಕ್ಷನ್ ಮಾಡಿ ಎಷ್ಟೋ ಹೈಲೈಟ್ ಮಾಡ್ಕೋತಾರೆ. ಆದರೆ ಇವರು ದೊಡ್ಡವ್ರ ಫಂಕ್ಷನ್ ಅವ್ರಿಗೆ ನೆನಪಿಲ್ಲ ಎಷ್ಟು ಫಂಕ್ಷನ್ ಮಾಡಿ. ಈಗ ನಾಳೆ ನೀವು ಅಭಿನಂದನಾ ಗ್ರಂಥ ಮಾಡೋ ಟೈಮಿಗೆ ಅವಾಗ ಬರ್ಕೊಂತ ಕುಂತಾಗ ನೈಟ್ ಒಂದರ ತನಕ ಆಗಿರ್ತದೆ. ಬರೋ ಟೈಮಿಗೆ ಇಷ್ಟು ವರ್ಕ್ ಮಾಡಿದಾರೆ ಅಂತ ಅವಾಗ ಬರೆಯೋರಿಗೆ ಅನ್ನಿಸ್ತು. ನನಗೆ ಕೆಲವು ಗ್ರಂಥ ಬರೋ ಪಾಯಿಂಟ್ಸ್ ಬರೋದು ಅನುಭವ ಇದೆ. ಬರ್ತಾ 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 ಅಬ್ಬಬ್ಬ ಅನಿಸ್ತದೆ. ಇನ್ನೊಂದು ನಮಗೆ.
ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಕಲ್ಯಾಣ್ ಕುಮಾರ್ ಸಂಗಾವಿ ಗವಾರ್, ಜಿಲ್ಲಾ ವಚನ ಸಾಹಿತ್ಯ ಅಧ್ಯಕ್ಷರಾದ ಶಾಂತಲಿಂಗ ಪಾಟೀಲ್, ಡಾಕ್ಟರ್ ಹನುಮಂತರಾಯ ರಾಂಪುರೆ, ಚಂದ್ರಶೇಖರ್ ತುಂಬಿಗಿ, ಮಧುಸೂದನ್ ಚಿಂತನಪಳ್ಳಿ, ಎಸ್ಟಿ ಬಿರಾದರ್, ಶಿಕ್ಷಕರಾದ ಬಸವರಾಜ್ ಹಡಪದ್, ಸಾಹಿತಿಗಳಾದ ಕವಿತಾ ಹಳ್ಳಿ, ತಾಲೂಕಾ ಬರಹಗಾರರ ಸಂಘದ ಅಧ್ಯಕ್ಷರಾದ ಜ್ಯೋತಿ ಪಾಟೀಲ್, ಬಂಗಾರಪ್ಪ ಆಡಿನ್ ಕೊಳ್ಕೂರ್, ಹಲವಾರು ಸಾಹಿತಿಗಳು ಉಪಸ್ಥಿತರಿದ್ದರು. ಸುದ್ದಿ ನಂಬರ್ 1, ಜೇವರ್ಗಿ. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.